ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanti with mahiti ಚಾನೆಲ್ಗೆ ಸ್ವಾಗತ. ಒಳ್ಳೆ ಪೇರೆಂಟ್ ಆಗೋದು ಕೂಡ ಒಂದು ದೊಡ್ಡ ವಿಷಯನೇ. ಯಾಕಂದ್ರೆ ಇವತ್ತು ಸಾಕಷ್ಟು ಮನೆಯಲ್ಲಿ ಸಾಕಷ್ಟು ಜನರ ಪ್ರಾಬ್ಲಮ್ಮು ತಮ್ಮ ಮಕ್ಕಳ ಬಗ್ಗೆನೇ ಇರುತ್ತೆ, ಅದು ನಿಮ್ಗೂ ಗೊತ್ತಿದೆ. ಸೊ ಹಾಗಾಗಿ ನಾನು ನನ್ನ ಪೇರೆಂಟಿಂಗ್ ಅಲ್ಲಿ ಹಲವಾರು ತಪ್ಪುಗಳನ್ನ ಮಾಡಿದ್ದೆ, ಅದನ್ನ ತಿದ್ದುಕೊಂಡು ಇವತ್ತು ಒಂದು ಮಟ್ಟದ ಯಶಸ್ಸನ್ನ ಕಾಣ್ತಾ ಇದ್ದೀನಿ. ಸೊ ಸ್ಕೂಲಲ್ಲೂ ಅಷ್ಟೇ ಹಲವಾರು ತರದ ಮಕ್ಕಳನ್ನ ನೋಡ್ತೀವಿ. ನಿಮ್ಮ ಕಮೆಂಟ್ಗಳು ಕೂಡ ಮಕ್ಕಳ ವಿಷಯವಾಗೇ ಇರುತ್ತೆ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಕೆಟ್ಟ ಹೆತ್ತವರಾಗೋದು ಬೇಡ ಅಂತ ಹೇಳಿ. ಮಕ್ಕಳಿಗೆ ಸಂಬಂಧಪಟ್ಟಂತ ಹಲವಾರು ಪುಸ್ತಕಗಳ ಪರಿಚಯವನ್ನ ನಾನು ಮಾಡಿಸಿದ್ದೆ. ಸಾಧ್ಯವಾದ್ರೆ ಈ ಪುಸ್ತಕವನ್ನ ತೆಗೆದು ಓದಿ ನಿಮ್ಮ ಮಕ್ಕಳ ಬಗ್ಗೆಗಿನ ನಿಮ್ಮ ತಪ್ಪು ಕಲ್ಪನೆಗಳು, ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು, ಮಕ್ಕಳನ್ನ ಬೆಳೆಸುವಲ್ಲಿ ನಾವು ಏನೆಲ್ಲ ತಪ್ಪುಗಳು ಮಾಡಿದೀವಿ ಅನ್ನೋದನ್ನ ಎಚ್ಚರಿಸುವ ಒಂದು ಪುಸ್ತಕ ಮಕ್ಕಳನ್ನ ಬೆಳೆಸೋದು ಹೇಗೆ, ಗಿರಿಮನೆ ಶ್ಯಾಮರಾವ್ ಅವರು ಬರ್ದಿರೋದು. ಇದು ಭಾಗ ಒಂದಿದೆ, ಎರಡು ಮತ್ತೆ ಮೂರು ಕೂಡ ಇದೆ, ಭಾಗ 3 ಇದೆ. ಇದು ಒಂದೇ ಅಲ್ಲ, ಇವ್ರು ಹಲವಾರು ಪುಸ್ತಕಗಳನ್ನ ಬರ್ದಿದ್ದಾರೆ. ನಾನು ಲಾಸ್ಟ್ ಟೈಮ್ ನಿಮ್ಗೊಂದು ಹೇಳಿದ್ದೀನಿ, ಒತ್ತಡದ ಓದು ಓದಲ್ಲ ಅನ್ನೋದು, ಅದು ಕೂಡ ಇವರು ಬರ್ದಿರುವಂತಹ ಮನುಷ್ಯನ ಸ್ವಭಾವಗಳು ಅನ್ನೋ ಬುಕ್ಕಿಂದ ನಾನು ತಗೊಂಡಿದ್ದು. ಸೊ ಇದನ್ನ ಸಾಧ್ಯವಾದ್ರೆ ಪರ್ಚೇಸ್ ಮಾಡಿ ಓದಿ. ಓಕೆ, ಮಕ್ಕಳಿಗೆ ಕೆಟ್ಟ ಹೆತ್ತವರಾಗೋದು ಬೇಡ. ನಾವ್ ಯಾವ ರೀತಿಯೆಲ್ಲ ಹೆತ್ತವರು ಕೆಟ್ಟವರಾಗ್ತೀವಿ ನೋಡೋಣ. ಅದಕ್ಕೆ ನಮ್ಮ ಮಕ್ಕಳು ನಾವ್ ಹೇಳಿದ ಮಾತನ್ನ ಕೇಳದೆ ಇರಬಹುದು, ಅವರ ಗ್ರೋತ್ ಕಡಿಮೆ ಆಗಿರ್ಬಹುದು. ಮನೆಯಲ್ಲಿ ಮಗುವನ್ನ ನೋಡಿಕೊಳ್ಳಲು ಹೆಂಡತಿ ಇದ್ದಾಳೆ, ನನಗೇನ್ ಚಿಂತೆ ಎಂದು ದಿನದ ಬಹಳ ಹೊತ್ತನ್ನು ಆಫೀಸ್ನಲ್ಲೋ ಕ್ಲಬ್ಬಿನಲ್ಲೋ ಕಳೆದು ನಂತರ ಬರುವಾಗ ಬಾರಿನಲ್ಲಿ ಒಂದು ಪೆಗ್ ಹಾಕಿ ಮಕ್ಕಳೆಲ್ಲ ಮಲಗಿ ನಿದ್ರಿಸಿದ ಮೇಲೆ ಮನೆಗೆ ಬಂದು ಹಾಗೆ ಬಿದ್ದುಕೊಳ್ಳುವ ಅಪ್ಪಂದಿರಿದ್ದಾರೆ. ಇದನ್ನ ಏನು ಎಕ್ಸ್ಪ್ಲೈನ್ ಮಾಡೋದ್ ಬೇಕಾಗಲ್ಲ ಅನ್ಸ್ಕೊಂತೀನಿ. ಡ್ಯಾಡಿ, ನಾಳೆ ನಮ್ಮ ಸ್ಕೂಲ್ನಲ್ಲಿ school ಡೇ ಇದೆ, ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ, ಈ ಸಲವಾದ್ರೂ ಬರ್ತೀರಾ ಅನ್ನೋ ಆಸೆಯಿಂದ ಮಗಳು ಕೇಳಿದಾಗ ಖಂಡಿತ ಬರ್ತೀನಿ ಎಂದು ಹೇಳಿ ಅದರ ನೆನಪೇ ಬಾರದೆ ಬಾರಿನಲ್ಲಿ ಬೀರಿನ ಜೊತೆಗೆ ಕಳೆವ ಅಪ್ಪಂದಿರಿದ್ದಾರೆ. ಮಕ್ಕಳ ಬಳಿ ಕುಳಿತು ಪ್ರೀತಿಸುವ ಮಾತನಾಡುವುದಿರಲಿ, ತಮ್ಮ ಕೆಲಸವೇ ಮುಖ್ಯ ಎಂಬ ಕಾರಣ ನೀಡಿ ಮಕ್ಕಳು ಯಾವ ತರಗತಿಯಲ್ಲಿ ಓದುತ್ತಿದ್ದಾರೆಂದೇ ತಿಳಿಯದ ಅಪ್ಪಂದಿರಿದ್ದಾರೆ. ಅಪ್ಪ ಬರುತ್ತಾರೆ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸುತ್ತಾರೆ, ನಮ್ಮನ್ನ ಎತ್ತಿ ಮುದ್ದಾಡುತ್ತಾರೆ, ಆಡುತ್ತಾರೆ, ಇಂದಲ್ಲ ನಾಳೆ ಅವರಿಗೆ ಅದಕ್ಕೆ ಸಮಯ ಸಿಕ್ಕೇ ಸಿಗುತ್ತದೆ ಎಂದು ಕಾಯುವ ಮಕ್ಕಳು ಹಾಗೆ ಕಾದು ಕಾದು ಮುಖ ಬಾಡಿಸಿ ಒಣಗಿ ಹೋಗುವಂತೆ ಮಾಡುವ ಅಪ್ಪಂದಿರಿದ್ದಾರೆ. ಎಲ್ಲೋ ಬೇರೆ ಕಡೆ ಕೆಲಸ ಮಾಡುತ್ತಾ ಇಂದು ಅಪ್ಪ ಬರ್ತಾರೆ ಎಂದು ಆಸೆ ಕಣ್ಣುಗಳಿಂದ ಕಾದು ಕುಳಿತ ಮಕ್ಕಳ ಮುಖವನ್ನೇ ನೋಡದೆ ಬಂದ ತಕ್ಷಣ ಹಾಗೆ ಅವರನ್ನ ಕೋಣೆಯಿಂದ ಹೊರಗೆ ಹಾಕಿ ತಮ್ಮ ದೇಹದ ಹಸಿವನ್ನ ನೀಗಿಸಿಕೊಳ್ಳುವ, ಮರುದಿನ ಬೆಳಿಗ್ಗೆ ಹಾಗೆ ಎದ್ದು ಜಾಗ ಖಾಲಿ ಮಾಡುವ ಅಪ್ಪಂದಿರಿದ್ದಾರೆ.
ತಜ್ಞರು ಏನು ಹೇಳ್ತಾರೆ ಗೊತ್ತಾ? ಯಾವ ಮಕ್ಕಳು ಅಪ್ಪಂದಿರೊಂದಿಗೆ ಮುಕ್ತವಾಗಿ ಬೆರೆಯುವುದಿಲ್ಲವೋ, ಯಾವ ಮಕ್ಕಳು ಅವರೊಂದಿಗೆ ಸಂತಸವನ್ನ ಹಂಚಿಕೊಳ್ಳುವುದಿಲ್ಲವೋ ಅಂತಹ ಮಕ್ಕಳು ಬೇರೆ ಮಕ್ಕಳಿಗಿಂತ 2-3 ಪಟ್ಟು ಕ್ರಿಮಿನಲ್ಗಳಾಗುತ್ತಾರೆ, ಚಟಗಳ ದಾಸರಾಗುತ್ತಾರೆ, ಆತ್ಮವಿಶ್ವಾಸದ ಕೊರತೆಯಿಂದ ಬಳಲುತ್ತಾರೆ. ಪ್ರತಿಯಾಗಿ ಯಾವ ಮಕ್ಕಳು ಅಪ್ಪಂದಿರೊಂದಿಗೆ ಹೆಚ್ಚು ಬೆರೆಯುತ್ತಾರೋ, ಆಟ, ಓದು, ಸಾಮಾನ್ಯ ಜ್ಞಾನ ಇವುಗಳನ್ನೆಲ್ಲ ಒಟ್ಟಿಗೆ ಕುಳಿತು ಚರ್ಚೆ ಮಾಡುತ್ತಾರೋ, ಅವರೊಂದಿಗೆ ಸಂತಸದ ನಗು ನಗುತ್ತಾ ಕಳೆಯುತ್ತಾರೋ ಅಂತವರ ಮಾನಸಿಕ ಬೆಳವಣಿಗೆ ಅತ್ಯುತ್ತಮವಾಗಿರುತ್ತದೆ. ಬೇರೆ ಮಕ್ಕಳಿಗಿಂತ ಕಲಿಕೆಯಲ್ಲಿ, ಸಾಹಸಗಳಲ್ಲಿ ಮುಂದಿದ್ದು ಆತ್ಮವಿಶ್ವಾಸವನ್ನ ಪ್ರಕಟಿಸುತ್ತಾರೆ ಎನ್ನುತ್ತದೆ ಈ ವರದಿ. ಇದಿಷ್ಟು ಅರ್ಥ ಆಗಿದೆ ಅನ್ಕೊಂತೀನಿ. ಒಬ್ರೊಬ್ರ ಮನೆಯಲ್ಲಿ ಒಂದೊಂದ್ ತರ ಪೇರೆಂಟ್ಸ್ ಇದ್ದಾರೆ. ಇದು ತಂದೆ ಕತೆ ಆಯ್ತು. ಮಕ್ಕಳ ಬಗ್ಗೆ ಗಮನ ಕೊಡೋದಿಲ್ಲ, ಕುಡಿತನೋ ಮೊಬೈಲ್ ಚಟನೋ. ಕೆಲವ್ರು ನೋಡಿದೀನಿ, ಮನೆಗ್ ಬಂದ್ಮೇಲೆ ಕಾಯ್ತಾ ಇರ್ತವೆ ಮಕ್ಳು ಹೆಂಡತಿಯರು, ತಮ್ಮ ತಾವಾಯ್ತು ತಮ್ಮ ಮೊಬೈಲ್ ಆಯ್ತು ಅಂತ ರೂಮ್ ಸೇರ್ಕೊಂಡ್ರೆ ಊಟಕ್ ಬಂದು ಮತ್ತೆ ಮಲ್ಕೊಂಡು ಬೆಳಿಗ್ಗೆ ಎದ್ದೋಗು ಅಪ್ಪ ಅಂದ್ರೆ ಇರ್ತಾರೆ. ಸೊ ಇಂತಹ ವಾತಾವರಣದಲ್ಲಿ ಬೆಳೆದ ಮಗು ಕಲಿಕೆಯಲ್ಲಿ 100ಗೆ 100 ಕೊಡ್ಬೇಕು, ಬುದ್ಧಿವಂತ ಆಗ್ಬೇಕು, ಗ್ರೋತ್ ಆಗ್ಬೇಕು ಅಂದ್ರೆ ಸಾಧ್ಯನಾ? ಇದು ಅಪ್ಪಂದ್ರ ಕತೆ ಆಯ್ತು. ಸೊ ಬರೀ ಅಪ್ಪಂದ್ರ ಕತೆ ಅಲ್ಲ, ನಾವು ಮಾಡುವ ತಪ್ಪುಗಳ ಕತೆನೂ ಮುಂದೆ ಹೇಳ್ತಾರೆ ನೋಡಿ. ಮಕ್ಕಳಿಗೆ ಪ್ರೀತಿ ಹರಿಸಲು ಅಮ್ಮ ಒಬ್ಬರೇ ಸಾಲದು, ಅಪ್ಪನೂ ಬೇಕು. ಕೆಲಸ ಬಿಟ್ಟು ಬಂದ ಮೇಲೆ ಮಕ್ಕಳ ಕೈ ಹಿಡಿದು ಸಂಜೆ ಗಾಳಿ ಸೇವಿಸುತ್ತಾ ಒಂದು ಸಣ್ಣ ವಾಕಿಂಗ್ ಮಾಡಿ ಅವರ ಹತ್ತಾರು ಪ್ರಶ್ನೆಗಳಿಗೆ ನಗು ನಗುತ್ತಾ ಉತ್ತರ ಕೊಡುವ, ಬರುವಾಗ ಒಂದು ಸಣ್ಣ ಚಾಕ್ಲೇಟ್ ಕೊಡಿಸುವ, ಮನೆಗೆ ಬಂದ ನಂತರ ಅವರ ಹೋಮ್ವರ್ಕ್ ಮೇಲೆ ಕಣ್ಣಾಡಿಸಿ ಎಷ್ಟು ಚೆನ್ನಾಗಿ ಬರ್ದಿದೀಯ ಮರಿ ಎಂದು ಬೆನ್ನು ಚಪ್ಪರಿಸುವ ಅಪ್ಪ ಬೇಕು. ಅವರೊಂದಿಗೆ ಕುಳಿತು ಊಟ ಮಾಡುವ, ಒಂದು ಸಣ್ಣ ಕತೆ ಹೇಳಿ ಮಲಗಿಸುವ ಅಪ್ಪ ಬೇಕು. ಬೈಸಿಕಲ್ ತಂದು ಮಕ್ಕಳನ್ನ ಅದರಲ್ಲಿ ಕೂರಿಸಿ ಕಲಿಸಿಕೊಡುವ ಅಪ್ಪ ಬೇಕು. ರಜಾ ದಿನಗಳಲ್ಲಿ ಮನೆ ಅಂಗಳದಲ್ಲೋ ಪಕ್ಕದ ಮೈದಾನದಲ್ಲೋ ಅದಕ್ಕೆ ಅವಕಾಶವಿಲ್ಲದಿದ್ದರೆ ಮನೆಯೊಳಗಾದರೂ ಕೇರಂ ಅಥವಾ ಚೆಸ್ ಅಥವಾ ಯಾವುದಾದ್ರೂ ಒಂದು ಆಟವನ್ನ ಮಕ್ಕಳೊಂದಿಗೆ ಆಡುವ ಅಪ್ಪ ಬೇಕು. ಸಾಧ್ಯವಾ? ನಿಮ್ ಮನೇಲೆಲ್ಲ ಅಪ್ಪಂದ್ರು ಹೀಗೆ ಇದ್ದಾರಾ? ಸಾಧ್ಯವಿಲ್ಲ ಎಂದರೆ ಅಪ್ಪನ ಜವಾಬ್ದಾರಿ ಯಾವುದು? ಅದು ಮಕ್ಕಳನ್ನ ಶಾಲೆಗೆ ಕಳಿಸುವುದೊಂದೇ ಸೀಮಿತವಾ? ಮಕ್ಕಳು ಸ್ವಲ್ಪ ದೊಡ್ಡವರಾಗುತ್ತಿದ್ದಂತೆ ಅವರಿಗೆ ಬೈಸಿಕಲ್ ಕಲಿಸಿ ಅವರೊಂದಿಗೆ ಆಡಿ ಅವರನ್ನು ಹೊರಗೆ ಕರೆದುಕೊಂಡು ಹೋಗಲು ಅಪ್ಪ ಬೇಕು. ಬರೀ ಹಣವೊಂದನ್ನು ಕೊಟ್ಟು ನನಗೂ ಮಕ್ಕಳಿಗೂ ಸಂಬಂಧವೇ ಇಲ್ಲ ಎಂದು ಎದ್ದು ನಡೆಯುವ ಅಪ್ಪನಿಗೆ ಸಂಸಾರ ನಡೆಸಲು ತಿಳಿಯದು ಎಂದರ್ಥ. ಮಕ್ಕಳಿಗೆ ಭದ್ರತೆಯ ಭಾವ ಬರುವುದು ಮನೆಯಲ್ಲಿ ಅಪ್ಪ ಸರಿಯಾಗಿ ನಡೆದುಕೊಂಡರೆ ಮಾತ್ರ. ಇದಿಷ್ಟು ಅಪ್ಪನ ಬಗ್ಗೆ ಹೇಳ್ತಾರೆ. ಅಪ್ಪನ ಜವಾಬ್ದಾರಿಯನ್ನ ಲೇಖಕರು ಹೇಳ್ತಾರೆ. ಹೆಚ್ಚಿನ ಮನೆಯಲ್ಲಿ ಇದು ಒಂದ್ ಈ ತರದೆಲ್ಲ ನಡೆಯೋದೇ ಇಲ್ಲ. ಅವರಿಗೆ ಅಮ್ಮನ ಮೇಲೆ ಹಾಕ್ಬಿಟ್ಟಿರ್ತಾರೆ ಜವಾಬ್ದಾರಿ. ನಾನು ದುಡ್ಡು ಕೊಡ್ತೀನಿ, ಫೀಸ್ ಕಟ್ತೀನಿ, ಇನ್ನೇನ್ ಬೇಕು ನಿಮ್ಗೆ ಅಂತಾರೆ. ಆ ಮಗು ಅಭದ್ರತೆಯಿಂದ ಬೆಳೆದ್ಮೇಲೆ ತಾನು ಹಾಗೆ ಇರುತ್ತೆ, ತನ್ನ ಮಕ್ಳನ್ನು ಹಾಗೆ ನೋಡ್ಕೊಳುತ್ತೆ. ಅಪ್ಪಂದರ ಚೈಲ್ಡ್ಹುಡ್ ಕೂಡ ಹಾಗೆ ಇರುತ್ತೆ, ಅದಕ್ಕೆ ಅಪ್ಪಂದ್ರು ಹೀಗೆ ನಡ್ಕೊಂತಾರೆ. ದೊಡ್ಡವರಾದ್ಮೇಲೆ ಈ ಮಕ್ಳು ಕೂಡ ಹಾಗೆ ನಡ್ಕೊಂತಾರೆ. ಆ ಮಕ್ಳು ಏನೂ ಅಚೀವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ತೀರಾ ಒಳ್ಳೆಯ ಅಪ್ಪನಾಗಲು ಸಾಧ್ಯವಾಗದಿದ್ದರೆ ಕನಿಷ್ಠ ತೀರಾ ಕೆಟ್ಟ ಅಪ್ಪನಾಗುವುದು ಬೇಡ. ಮಕ್ಕಳ ಮುಖ ನೋಡದೆ, ಅವರನ್ನ ಮಾತನಾಡಿಸದೆ, ಅವರ ಸಣ್ಣ ಸಾಧನೆಗೆ ಒಂದು ಮೆಚ್ಚುಗೆ ಸೂಸುವ ಅಪ್ಪನೂ ಆಗದಿದ್ದರೆ ಅಪ್ಪ ಎನಿಸಿಕೊಳ್ಳುವ ಯೋಗ್ಯತೆ ಬರುತ್ತದ? ಕುಡಿದು ಬಂದು ಅಮ್ಮನಿಗೆ ಒಂದಷ್ಟು ಬೈದು ಹೊಡೆದು ಮಕ್ಕಳು ಮಲಗುವ ಹೊತ್ತಿನಲ್ಲಿ ಹೊರಗೆ ಸಿಗರೇಟು ಸೇದುತ್ತಾ ಕಳೆದು ಬೆಳಗ್ಗೆ ಎದ್ದು ಹಾಗೆ ಆಫೀಸಿಗೆ ಹೋಗುವ ಮಕ್ಕಳ ಮನಸ್ಸಿನಲ್ಲಿ ಅಪರಿಚಿತ ಅಪ್ಪ ಆಗೋದು ಬೇಡ. ಮನೆ ಮಂದಿಗೆ ಖಳನಾಯಕ ಆಗಿ ಮುಂದೆ ವೃದ್ಧಾಪ್ಯದ ಬದುಕಿನಲ್ಲಿ ಏನು ಸುಖ ಉಣ್ಣಬಹುದು? ಈ ತರ ವಾತಾವರಣ ಇದ್ದ ಮಗು, ಬೆಳೆದಂಥ ಮಗು ಮುಂದಕ್ಕೆ ತಾನು ದುಶ್ಚಟಗಳನ್ನ ಕಲಿಬಹುದು, ಇಲ್ಲ ತಾನು ಹೊಡೆಯೋದು ಬಡಿಯೋದನ್ನ ಕಲಿಬಹುದು. ಅಂದ್ರೆ ಇದನ್ನೆಲ್ಲ ಮೀರಿ ಬೆಳಿಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಸೊ ಚೈಲ್ಡ್ಹುಡ್ ಅನ್ನೋದು ತುಂಬಾ ಹೇಳ್ತಾರಲ್ಲ, ಇದೊಂಥರ ಜವಾಬ್ದಾರಿ. ಸೊ ಇದನ್ನ ಯಾರಾದ್ರೂ ಅಪ್ಪಂದ್ರು ಈ ವಿಡಿಯೋವನ್ನ ನೋಡ್ತಿದ್ರೆ, ಅಮ್ಮಂದ್ರು ನೋಡ್ತಿದ್ರೆ, ದಯವಿಟ್ಟು ಅಪ್ಪಂದ್ರಿಗೂ ತೋರಿಸಿ ಇದನ್ನೆಲ್ಲ ಮಕ್ಕಳ ಮುಂದೆ ಮಾಡೋದು ಎಷ್ಟು ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ಸ್ವಲ್ಪ ಮನವರಿಕೆ ಮಾಡಿಸೋ ಪ್ರಯತ್ನವನ್ನ ಮಾಡಿ. ಈಗ ಅಮ್ಮಂದರಿಗೆ ಕ್ಲಾಸು. ಇದು ಬರೀ ಅಪ್ಪನಿಗೆ ಮಾತ್ರ ಸೀಮಿತವಲ್ಲ, ಅಮ್ಮನಿಗೂ ಅನ್ವಯಿಸುವಂತದ್ದೇ. ಅಮ್ಮ ಹೇಗೋ ಹೀಗೋ ಮಕ್ಕಳನ್ನ ಪ್ರೀತಿಸುತ್ತಾರೆ ಎನ್ನುವುದು ಕೂಡ ಇಂದಿನ ಸ್ಥಿತಿಯಲ್ಲಿ ತಪ್ಪಾಗಬಹುದು. ಅದು ಬರೀ ಪ್ರೀತಿ ಒಂದಿದ್ರೆ ಸಾಲದು, ಆಯ್ತಾ? ಮಕ್ಕಳನ್ನ ಶಾಲೆಗೆ ಕಳಿಸಿ ಅಲ್ಲಿ ಬರೀ ಅಂಕ ತೆಗೆದರೆ ಸಾಕು ಎನ್ನುತ್ತಾ ಅವರ ಮೇಲೆ ಓದಲೊಂದಕ್ಕೆ ಒತ್ತಡ ಹಾಕಿ ಅವರನ್ನು ಯಾತಕ್ಕೂ ಬೇಡದಂತೆ ಮಾಡುವ ಅಮ್ಮಂದಿರಿದ್ದಾರೆ. ಈಗ ನಮ್ ಬುಡಕ್ ಬಂತ ಅಂದ್ರೆ ಸ್ಕೂಲಿಗೆ ಕಳ್ಸೋದು, ಅವ್ರ ಇವ್ರ ಮಕ್ಳು ನೋಡೋದು, ನಮ್ಮಗು marks ತೆಗಿತಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋದು, ನಾವಿನ್ಯಾವ ಜವಾಬ್ದಾರಿನೂ ತಗೊಳಲ್ಲ. ಸ್ಕೂಲಿಗೆ ಹೋಗೋದು, ಕರ್ಕೊಂಡ್ ಬರೋದು, ಊಟ ಕೊಡೋದು, ಇಷ್ಟೇ ಮಾಡ್ರೆ ನಮ್ ಮಕ್ಳು ಬೆಳಿತಾರ? ಭವಿಷ್ಯ ಚೆನ್ನಾಗಿದ್ಯಾ? ಹೇಳ್ತಾರೆ ನೋಡಿ ಮುಂದಕ್ಕೆ. ಕೆಲಸಕ್ಕೆ ಹೋಗುವ ಕೆಲವು ಹೆಣ್ಣು ಮಕ್ಕಳು ತನಗೂ ಗಂಡನಂತೆ ಸಂಪಾದನೆ ಇದೆ ಎಂದುಕೊಂಡು ಮಗುವಿನ ಜವಾಬ್ದಾರಿ ಅಪ್ಪನಿಗೆ ಸೇರಿದ್ದು ಎಂದು ಮಕ್ಕಳತ್ತ ಗಮನಿಸದೆ ಕೊಡದೆ ಹೋಗುವವರಿದ್ದಾರೆ. ಅಂದ್ರೆ ಮನೆಯಲ್ಲಿರೋರ್ದು ಒಂಥರ ಅಮ್ಮಂದ್ರಾದ್ರೆ, ತಲೆ ಕೆಡ್ಸ್ಕೊಳ್ದಿರೋದಾದ್ರೆ, ಕೆಲ್ಸಕ್ಕೆ ಹೋಗೋ ಪೇರೆಂಟ್ಸ್ ಇದಾರಲ್ಲ ಅಮ್ಮಂದ್ರು, ಅವ್ರದ್ದು ಇನ್ನೊಂಥರ. ನಾನ್ ಯಾಕೆ, ನಾನು ಒಬ್ಳೇನಾ, ಅವರು ಇದಾರೆ, ಅವರು ನೋಡ್ಕೊಳ್ಳಿ ಅಂತ ಹೇಳ್ತಾರಲ್ಲ. ಇಬ್ಬರ ಜಗಳದಲ್ಲಿ ಮಗು ಬಡವಾಯ್ತು ಅಂತೆ. ಮಕ್ಕಳನ್ನ ಶಾಲೆಗೆ ಕಳಿಸಿ ಕ್ಲಬ್ ಸೇರಿ ಗಂಡಸರಿಗಿಂತ ತಾವೇನು ಕಮ್ಮಿ ಅನ್ನುತ್ತಾ ಅವರ ಜೊತೆ ಪೆಗ್ ಹಾಕಿ ಅದೇ ಸುಖ ಎಂದು ಬೀಗುವ ಅಮ್ಮಂದಿರಿದ್ದಾರೆ. ತನ್ನ ಮಗುವಿನ ಬೆಳವಣಿಗೆಗೆ ಏನು ಮಾಡಬೇಕೆಂದು ತಿಳಿಯದೆ ಮಕ್ಕಳು ಮೇಲೆ ಬರಲಿಲ್ಲ ಎಂದು ಅವರನ್ನು ಮೂದಲಿಸುತ್ತಾ ಕಳೆಯುವ ಅಮ್ಮಂದಿರಿದ್ದಾರೆ.
ಸ್ಕೂಲಿಗೆ ಸೇರ್ಸಿದೀವಿ, ಅದಕ್ಕೇನ್ ಬಂದಿದೆ, ಓದ್ತಾ ಇಲ್ಲ ಅದು, ಅದ್ರ ಹಣೆ ಬರನೇ ಅಷ್ಟು ಅಂತ ಹೇಳಿ ಮಕ್ಕಳನ್ನೇ ದೂಷಿಸ್ಕೊಂಡು ಓಡಾಡುವ ಅಮ್ಮಂದಿರಿದ್ದಾರೆ. ತಮ್ಮ ಕೆಲಸದ ಒತ್ತಡದಲ್ಲಿ ಮಗುವನ್ನ ನೋಡಿಕೊಳ್ಳಲು ಸಾಧ್ಯವಾಗದೆ ಅಸಹಾಯಕತೆಯಿಂದ ತಪ್ಪಿಸುವ ಅಮ್ಮಂದಿರೂ ಇದ್ದಾರೆ. ಹೊರಗೂ ಕೆಲಸ ಮಾಡ್ತಾರೆ, ಒಳಗೂ ಮನೆಯಲ್ಲೂ ಕೆಲಸ ಮಾಡ್ತಾರೆ, ಅವರ ಕೆಲಸನೂ ಮಾಡ್ಬೇಕು, ಆಫೀಸ್ ವರ್ಕ್ಗಳನ್ನು ಮಾಡ್ತಾ ಈ ಕಡೆ ಮಗುಗೂ ಟೈಮ್ ಕೊಡಕ್ಕಾಗಲ್ಲ ಅಂತ ತಪ್ಪಿಸುವ ಅಮ್ಮಂದಿರು ಇದ್ದಾರೆ. ಚಿಕ್ಕ ಮಕ್ಕಳ ವಿಷಯದಲ್ಲಿ ಪ್ರೀತಿಯ ಜೊತೆಗೆ ಅಪ್ಪನಷ್ಟೇ ಜವಾಬ್ದಾರಿ ಇರ್ಬೇಕು. ಅಂದ್ರೆ ಅಪ್ಪ ಅಮ್ಮನ ಜವಾಬ್ದಾರಿ ಇಬ್ಬರಲ್ಲೂ ಇರ್ಬೇಕು. ಜನನಿ ಮೊದಲ ಗುರು. ಮೊದಲು ಅಮ್ಮನನ್ನ ನೋಡಿಯೇ ಮಗು ಮಾತನಾಡಲು ಕಲಿಯುವುದು. ಅಮ್ಮನ ಪ್ರತಿಯೊಂದು ನಡೆಯನ್ನೇ ಅದು ಮೊದಲು ಗಮನಿಸೋದು. ಅಮ್ಮನ ಪ್ರೀತಿ ಅದಕ್ಕೆ ಎಲ್ಲಕ್ಕಿಂತ ಮುಖ್ಯ. ಮಕ್ಕಳು ದೊಡ್ಡವರಾದ ಮೇಲಿನ ವಿಚಾರ ಬೇರೆ, ಆದರೆ ಮಕ್ಕಳು ಚಿಕ್ಕವರಿರುವಾಗ ಯಾವುದೇ ರೀತಿಯಲ್ಲಾದರೂ ಅಮ್ಮ ತಪ್ಪಿ ನಡೆದರೆ ಅದರ ನೇರ ಪರಿಣಾಮ ಮಗುವಿನ ಮೇಲೆ ಬೀಳುತ್ತೆ. ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಮಕ್ಕಳ ಮುಂದೆ ಅಮ್ಮನ್ನ ಫಸ್ಟ್ ನೋಡಿ ಫಾಲೋ ಮಾಡುತ್ತೆ. ನಮ್ಮ ಭಾಷೆ ಹೆಂಗ್ ಮಾತಾಡ್ತೀವಿ, ನಾವು ಹೇಗೆ ಕೋಪ ಮಾಡ್ಕೊಂತೀವಿ, ನಾವು ಮನೇಲಿ ಹೇಗ್ ಜಗಳ ಆಡ್ತೀವಿ, ನಮ್ಮ ಎಲ್ಲ ಆಕ್ಟಿವಿಟೀಸ್ ಅನ್ನ ಗಮನಿಸೋದು ನಮ್ಮ ಮಕ್ಕಳು. ಅವರು ಅದನ್ನ ಜೆರಾಕ್ಸ್ ಕಾಪಿ ಮಾಡಿ ಇಟ್ಕೊಂಡ್ಬಿಡ್ತಾರೆ ಹಾರ್ಟ್ ಅಲ್ಲಿ. ಅವಾಗ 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 ನಮ್ಗೆ ಅದನ್ನ ರಿಫ್ಲೆಕ್ಟ್ ತೋರಿಸ್ತಾರೆ. ನಾವು ಅವಾಗ ಹೇಳ್ತೀವಿ, ನಮ್ಮ ಮಕ್ಳು ಕಿರ್ಚ್ತಾರೆ, ನಮ್ಮ ಮಕ್ಳು ಕೂಗ್ತಾರೆ, ನಮ್ಮ ಮಕ್ಳು ಮಾತ್ ಕೇಳಲ್ಲ ಅಂತ. ಸೊ ಹೇಗಾಗುತ್ತೆ ಅದು? ನಮ್ಮ ಧ್ವನಿ ಏರ್ಸಿದ್ರೆ ಮಕ್ಳು ಧ್ವನಿ ಏರಿಸ್ತಾರೆ, ನಾವು ಕಿರ್ಚಾಡಿದ್ರೆ ಅವರು ಕಿರ್ಚಾಡ್ತಾರೆ. ನಾವು ನಿಧಾನಕ್ಕೆ ಹೇಳೋದನ್ನ ಕಲಿಯೋ ಸ್ಕಿಲ್ ನಮಗ್ ಗೊತ್ತಿಲ್ಲ, ಅದಕ್ಕೆ ನಮ್ಮ ಮಕ್ಳು ಹಿಂಗಾಡ್ತಾರೆ. ಆಯ್ತಾ? ಅಂದ್ರೆ ಅಮ್ಮನನ್ನ ಅದ್ ಹೇಳ್ತಾರಲ್ಲ, ಅಮ್ಮನಂತೆ ಅದ ನೂಲಿನಂತೆ ಸೀರೆ, ಅಮ್ಮನಂತೆ ಮಗಳು ಅಂತ. ಇಲ್ಲಿ ಬರೀ ಅಮ್ಮ ಒಬ್ರೇ ಬರಲ್ಲ, ಅಪ್ಪನೂ ಬರ್ತಾರೆ. ಓಕೆ, ಮಕ್ಕಳ ಮಾನಸಿಕ ಬೆಳವಣಿಗೆಗೆ ಅಮ್ಮನ ಪ್ರೀತಿಯಂತೆ ಅಪ್ಪನ ಆತ್ಮೀಯತೆ, ಸಲಿಗೆ ಕೂಡ ಮುಖ್ಯ ಆಗುತ್ತೆ. ಅವಿರದ ಮಕ್ಕಳಲ್ಲಿ ಆತ್ಮವಿಶ್ವಾಸದ ಕೊರತೆ ಇರುತ್ತೆ, ಮಕ್ಕಳು ಯಾವ್ದ್ರಲ್ಲೂ ಗ್ರೋತ್ ಆಗೋದಿಲ್ಲ. ಸೊ ನಿಮ್ಮ ಮಕ್ಕಳು ಯಾವ್ದಾದ್ರು ವಿಷಯದಲ್ಲಿ ಅಥವಾ ಯಾವ್ದ್ರಲ್ಲೂ ಹಿಂದಿದ್ದಾರೆ ಅಂದ್ರೆ ನೀವು ಮನೇಲಿ ಹೇಗಿದ್ದೀರಾ ಅನ್ನೋದನ್ನ ನಾವು ನೋಡ್ಕೋಬೇಕು. ಓಕೆನಾ? ಅಪ್ಪ ಅಮ್ಮ ಎಂದರೆ ಮಕ್ಕಳ ಎರಡು ಕಣ್ಣುಗಳು ಎನ್ನುವುದು ಈ ಕಾರಣಕ್ಕೆ. ಇವಿಷ್ಟು ಅಪ್ಪ ಅಮ್ಮನಿಗೆ ಇವರು ಹೇಳ್ತಿರುವಂತಹ ಒಂದು ಮೆಸೇಜ್. ನಾವು ಇದ್ರಲ್ಲಿ ಯಾವ್ದಾದ್ರು ತಪ್ಪು ಮಾಡ್ತಿದ್ರೆ ತಿದ್ಕೊಳ್ಳೋಣ. ಕೊನೆಯಲ್ಲಿ ಇವ್ರು ಹೇಳ್ತಾರೆ, ಚಿಕ್ಕ ಮಕ್ಕಳನ್ನ ಜೊತೆಗೆ ಕರೆದುಕೊಂಡು ಆಡಿಸಿ ನಗಿಸಿ ಅವರೊಂದಿಗೆ ಕಳೆಯುವ ಹೆತ್ತವರು ಮುಂದೆ ಅವರು ಹಾಳಾದರು ಎಂದು ಪರಿತಪಿಸುವ ಯಾವ ಅರ್ಹತೆಯನ್ನು ಪಡೆದಿರುವುದಿಲ್ಲ. ಅಂದ್ರೆ ಮಕ್ಕಳ ಬಗ್ಗೆ ಯಾವುದೂ ಗಮನ ಕೊಡದೆ, ಮಕ್ಕಳ ಯಾವುದೋ ಒಂದು ಕಷ್ಟ ಸುಖ ಅದ್ರಲ್ಲಿ ಫೀಲಿಂಗ್ಸ್ ಯಾವ್ದಕ್ಕೂ ನಾವು ಬೆಲೆ ಕೊಡ್ದೇನೆ ಕೊನೆಯಲ್ಲಿ ಮಗು ಹಾಳಾಯ್ತು ಅಂತ ಪರಿತಪಿಸ್ತಾ ಇರ್ತಾರಲ್ಲ ಪೇರೆಂಟ್ಸು, ಅವ್ರಿಗೆ ಆ ಅರ್ಹತೆನೇ ಇಲ್ಲ ಅಂತ ಹೇಳ್ತಾರೆ. ಎಷ್ಟು ನಿಜ ಅಲ್ವಾ? ಬೆಳೆವ ಸಿರಿ ಮೊಳಕೆಯಲ್ಲಿ ಸಣ್ಣದಿರುವಾಗ ನಾವ್ ಏನ್ ಮಾಡ್ತಾ ಇರ್ತೀವಿ, ಮಕ್ಳೇನೋ ಒಂದ್ ಮಾಡ್ತಾರೆ ಅಂದ್ರೆ ಒಂದೇ ದಿವ್ಸ ಮಾಡಿರಲ್ಲ, ಅದನ್ನ ಹಲವಾರು ದಿನಗಳಿಂದ ಆ ತಪ್ಪನ್ನ ಮಾಡ್ತಿರ್ತಾರೆ, ನಾವು ಕೇರ್ಲೆಸ್ ಮಾಡಿರ್ತೀವಿ. ಸೊ ಹಾಗಾಗಿ ಇವತ್ತೇ ನೋಡೋಣ, ನಮ್ಮ ಮಕ್ಳಲ್ಲಿ ಏನಾದ್ರೂ ಅಸಮಾಧಾನ ಆಗುವಂತ ವಿಷಯ ಇದ್ರೆ ಅದಕ್ಕೆ ನಾವು ಅಪ್ಪ ಅಮ್ಮ ಎಷ್ಟು ಹೊಣೆಗಾರರಾಗಿದ್ದೀವಿ ಅನ್ನೋದನ್ನ ಇವತ್ತು ಲೀಸ್ಟ್ ಮಾಡೋಣ. ನಾನು ಈ ತಪ್ಪು ಮಾಡಿದೀನಿ, ನಾನು ಕೂಡ ತಪ್ಪು ಮಾಡ್ದೇನೆ ಇಲ್ಲಿ ಬಂದು ಕೂತ್ಕೊಂಡಿಲ್ಲ, ಆದ್ರೆ ಆ ತಪ್ಪು ನನ್ಗೆ ಅರಿವಿಗೆ ಬಂತು, ಇಮ್ಮಿಡಿಯೇಟ್ ತಿದ್ಕೊಂಡೆ, ಆವಾಗ ನನ್ನ ಮಗಳಲ್ಲಿ ಕೂಡ ಸಿಕ್ಕಾಪಟ್ಟೆ ಬದಲಾವಣೆ ಕಾಣಿಸ್ತು. ಸೊ ಹಾಗಾಗಿ ಹೇಗ್ ಗೊತ್ತಾಯ್ತು? ತಿಳ್ಕೊಳ್ಳೋದ್ರಿಂದ. ತಿಳ್ಕೊಂಡ್ರೆ ಸಾಕ, ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಈ ವಿಡಿಯೋದಿಂದ ನಿಮ್ಗೆ ಒಂದ್ ಸ್ವಲ್ಪನಾರು ಮೆಸೇಜ್ ಸಿಕ್ಕಿದೆ ಅನ್ಕೊಂತೀನಿ. ಸೊ ಸಿಕ್ಕಿದ್ರೆ ಸಾಲ, ಇವತ್ತೊಂದು ಕ್ಷಣ ಯೋಚನೆ ಮಾಡಿ ಕೂತ್ಕೊಂಡು, ನಾನು ನನ್ನ ಮಕ್ಕಳ ವಿಷಯದಲ್ಲಿ ಏನ್ ಮಾಡ್ತಾ ಇದ್ದೀನಿ? ಬರೀ ಊಟ ತಿಂಡಿ ಅಡುಗೆ ಮಾಡಿ ಹಾಕಿದ್ರೆ ನನ್ನ ಜವಾಬ್ದಾರಿ ಮುಗಿಯತ್ತಾ? ಇನ್ನೊಬ್ಬರ ಮೇಲೆ ತಪ್ಪನ್ನ ಹೊರಿಸಿದ್ರೆ ನಾನು ಸೇಫಾ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರನ್ನು ಬ್ಲೇಮ್ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಸರಿಯಾಗಿ ಇನ್ನೆಲ್ಲವೂ ಸರಿ ಹೋಗುತ್ತೆ ತನ್ನಂತಾನೆ. ಓಕೆ ಅಂತ ಹೇಳ್ತಾ ಈ ಪುಸ್ತಕದ ಮುಂದಿನ ಹಲವಾರು ತುಂಬಾ ಕಂಟೆಂಟ್ಗಳಿದೆ, ಒಂದೊಂದಾಗಿ ಮುಂದಿನ ಎಪಿಸೋಡ್ ಅಲ್ಲಿ ಹೇಳ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.